ಮತ್ತೆ ಅರಣ್ಯ ಇಲಾಖೆ ರೀ ಎದನಿದ್ದಗಳು ನೋಡ್ರಿ ಸುಮ್ ಸುಮ್ನೆ ನಮ್ಮ ಭಾಗದ ಜನಕ್ಕೆ ಅನಾವಶ್ಯಕ ಏನಾದ್ರು ತೊಂದರೆ ಕೊಟ್ರೆ ನಾನ್ ನಾನು ಸುಮ್ನೆ ಹೇಳಿದ ಕೇಳಿ ಕಡೆ ನಿಮ್ದು ಕಾನೂನು ಇದಾವಿಲ್ಲ ಇಲ್ಲ ಅಂತಲ್ಲ ಆದ್ರೆ ಕಾನೂನ ಸಾರ್ವಜನಿಕರಿಗೆ ತೊಂದರೆ ಕೊಡೋದು ಐ ಆರ್ ಮಾಡೋದು ಎಲ್ಲ ಮಾಡ್ಕೋಗ್ಬಾರ್ದು ಬೆಟ್ಟದ ಬೈರೋಜ್ರಿಗೆ ಹೋಗ್ಬೇಕಾರೆ ಯಾರ್ರಿ ಜೆ ಸಿ ಬಿ ತಗೊಂಡು ಗುಂಡಿ ತೋಟ್ರದ ಯಾರೀ ಇಲ್ಲಿ ಯಾರು ಗುಂಡಿ ತೋಡ್ರ ಜೆ ಸಿ ಬಿ ತಗೊಂಡು ಯಾರ್ರಿ ನಿಮ್ಗೆ ಯಾರು ಜೆ ಸಿ ಬಿ ತಗೊಂಡ್ ಗುಂಡಿ ಹೊಡಿಯಕ ಅಧಿಕಾರ ಕೊಟ್ಟರೆ ಯಾರು ನಿಮ್ಗೆ ಬೇರೆ ಗುಂಡಿ ತೋಡ್ರ್ ಸುಮ್ಮನೆ ಸುಣ್ಣ ಬಿಡ್ತೀರೇನ್ರಿ ನೀವು ಯಾಕೆ ಜೆ ಸಿ ಬಿ ನೋಡಿ ಯಾರು ಸಾರ್ವಜನಿಕರು ಅಲ್ಲಿಗೆ ಹೋಗ್ಬಾರ್ದು ಇಲ್ಲಿಗೆ ಹೋಗ್ಬಾರ್ದು ಅಂತ ಹೇಳಿ ಜೆ ಸಿ ಬಿ ತಗೊಂಡು ಎಲ್ಲಾರು ಗುಂಡಿ ತೆಗೆದ್ರೆ ನಿಮ್ಮೇಲೆ ಫರ್ ನಾನು ಮಾಡಿಸ್ತೀನಿ ನನಗೆ ಗೊತ್ತಿದೆ ಯಾಕ್ರಿ ಜೆ ಸಿ ಬಿ ತಗೊಂಡ್ ಗುಂಡಿ ಹೊಡಿಬೇಕು ಇಲ್ಲ ಗುಂಡಿ ಹೊಡಿಯೋಕ್ ಕೂಡ ನೀವು ನೀವ್ ಏನಾರು ಇದ್ರೆ ಹೇಳಿ ಹೋಗ್ಬಾರೋ ಹೋಗ್ಬಾರ್ದು ಬೆಟಕ್ ಬರೋಸ ಇದ್ರ ಗುಂಡಿ ತೊಡಿಲ್ವೇ ಊರಲ್ಲಿ ಗುಂಡಿ ಹೊಡೆದಿಲ್ಲ ಗುಡ್ ಫ್ರೆಂಚ್ ಹೊಡೆದಿರಲ್ಲಿ ಹೆಂಗ್ರಿ ಅಗೀತೀರ ಬೆಟ್ಟ ನೀವು ನೋಡಿ ಇನ್ನೊಂದು ಹೇಳ್ತೀನಿ ಬೇರೆ ಸೆಕ್ಷನ್ ಫೋರ್ ಅಲ್ಲಿ ಜೆ ಸಿ ಬಿ ತಗೊಂಡ್ ಕೆಲಸ ಮಾಡ್ರು ಸುಮ್ಮನೆ ಇರ್ತೀರೇನ್ರಿ ನೀವು ಇರ್ತೀರೇನ್ರಿ ಸುಮ್ಮನೆ ಬೇರೆ ಯಾವುದೇ ಜೆ ಸಿ ನ ಫಾರೆಸ್ಟ್ ಏರಿಯಾದಲ್ಲಿ ನೀವೇನಾದ್ರು ಜೆ ಸಿ ಬಿ ತೆಗೆದ್ರೆ ನಾನೇ ಮಂತ್ರಿ ಹತ್ರ ಸಸ್ಪೆಂಡ್ ಮಾಡಿಸ್ತೀನಿ ಹೇಳಿದೀನಿ ಕೇಳ್ಕೊಳ್ಳಿ ಯಾವುದೇ ಜೆ ಸಿ ಬಿ ತಗೊಂಡು ನೀವು ಗುಂಡಿ ಹೊಡೆಯೋದು ಕಾಲುವೆ ಹೊಡೆಯೋದು ಯಾವುದು ಮಾಡಕ್ ಕೊಡೋದು ಗೊತ್ತಾಯ್ತಲ್ಲ ಕುದೋಳಿ आगे